ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಮ್ಸ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಿಡ್ನಿ ಡಯಾಲಿಸಿಸ್ ಕೆಟ್ಟಿರುವ ಮಷಿನ್ಗಳನ್ನು ಸರಿಪಡಿಸಲು ಮತ್ತು ಹೊಸದಾಗಿ ಇನ್ನಷ್ಟು ಡಯಾಲಿಸಿಸ್ ಮಷಿನ್ಗಳು ಅಳವಡಿಸಬೇಕು ಎಂದು ಮನವಿ ಪತ್ರ ಸಲ್ಲಿಸಲಾಯಿತು. ಕಲಬುರಗಿಯ ಜಿಲ್ಲಾ ಜಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ 2 ವರ್ಷಗಳಿಂದ 2 ದಿನಕ್ಕೊಮ್ಮೆ ಡಯಾಲಿಸಿಸ್ ಮಾಡಿಸಲು ಕರೆದುಕೊಂಡು ಹೋಗುತ್ತಿದ್ದೇನೆ. ಆದರೆ ಜಿಮ್ಸ್ ಆಸ್ಪತ್ರೆ ಕಲಬುರಗಿಯಲ್ಲಿ ಯಾವಾಗ ಹೋದರೂ ಸಹ 200 ರೋಗಿಗಳ ವೇಟಿಂಗ್ ಲಿಸ್ಟ್ ಇರುವುದಾಗಿ ಸ್ಥಳೀಯ ವೈದ್ಯಾಧಿಕಾರಿಗಳು ಹೇಳುತ್ತಾರೆ. ಜಿಮ್ಸ್ ಆಸ್ಪತ್ರೆ ಕಲಬುರಗಿಯಲ್ಲಿ ಒಟ್ಟು 8 ಡಯಾಲಿಸಿಸ್ ಮಾಡುವ ಮಷಿನ್ಗಳಿದ್ದು, ಆದರೆ ಇದರ ಪೈಕಿ 6 ಡಯಾಲಿಸಿಸ್ ಮಷಿನ್ಗಳು ಕೆಟ್ಟು ಹೋಗಿವೆ ಹಾಗೂ 2 ಡಯಾಲಿಸಿಸ್ ಮಷಿನ್ಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿವೆ. ಕಳೆದ 2 ವರ್ಷಗಳಿಂದ ಆಸ್ಪತ್ರೆಯಲ್ಲಿರುವ 2 ಡಯಾಲಿಸಿಸ್ ಮಷಿನ್ಗಳ ಮೇಲೆ ಕಿಡ್ನಿ ರೋಗಿಗಳಿಗೆ ಡಯಾಲಿಸಿಸ್ ಮಾಡಲಾಗುತ್ತಿದೆ. ಒಬ್ಬ ರೋಗಿಗೆ ಕನಿಷ್ಠ 4 ತಾಸು ಡಯಾಲಿಸಿಸ್ ಮಾಡಬೇಕಾಗುತ್ತದೆ. ಇದರಿಂದಾಗಿ ವೇಟಿಂಗ್ ಅವಧಿ ಜಾಸ್ತಿಯಾಗಿ ಕಿಡ್ನಿ ರೋಗಿಗಳಿಗೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದೆ ರೋಗಿಗಳ ಪ್ರಾಣ ಹೋಗುತ್ತಿದೆ. ಇದಕ್ಕೆಲ್ಲ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. ಜಿಮ್ಸ್ ಆಸ್ಪತ್ರೆ ಕಲಬುರಗಿಯಲ್ಲಿ ಕೆಟ್ಟು ಹೋಗಿರುವ 6 ಡಯಾಲಿಸಿಸ್ ಮಷಿನ್ಗಳನ್ನು ತಕ್ಷಣವೇ ರಿಪೇರಿ ಮಾಡಿಸಿದ ಸದರಿ ಮಿಷಿನ್ಗಳನ್ನು ಕಾರ್ಯಪ್ರವೃತ್ತ ಮಾಡಿದ್ದಲ್ಲಿ ನೂರಾರು ಕಿಡ್ನಿ ರೋಗಿಗಳಿಗೆ ಸಮಯಕ್ಕೆ ಸರಿಯಾಗಿ ವೈದ್ಯಕೀಯ ಚಿಕಿತ್ಸೆ ಒದಗಿಸಿ ಅವರ ಜೀವ ಉಳಿಸಲು ಸಾಧ್ಯವಾಗುತ್ತಿದೆ ಎಂದು ವೀರ ಕನ್ನಡಿಗರ ಸೇನೆ ಅಧ್ಯಕ್ಷರಾದ ಅಮೃತ್ ಪಾಟೀಲ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಏ ಬಾಪ.
ನೇತೃತ್ವದಲ್ಲಿ ನಮ್ಮ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಹೃದಯ ಬಾಲರ್ತಕ್ಕಂಥ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು 2 ವರ್ಷಗಳಿಂದ ಸುಮಾರು 8 ಮಷಿನ್ಗಳಲ್ಲಿ ಏನಿವತ್ತ ಕಿಡ್ನಿ ವೈಫಲ್ಯದ ಏನಿವತ್ತು ಕಿಡ್ನಿ ಹೋಗಿರುತ್ತೆ ನಮ್ಮ ರೋಗಿಗಳಿಗೆ, ಆ ಕಿಡ್ನಿಯ ಒಂದು ರಕ್ತ ಶುದ್ಧೀಕರಣ ಮಾಡ್ತಕ್ಕಂಥ ಡಯಾಲಿಸಿಸ್ ಮಷಿನ್ ಅಂದ್ರೆ ರಕ್ತ ಶುದ್ಧೀಕರಣ ಮಷಿನ್ಗಳು 8ರಲ್ಲಿ 6 ಮಷಿನ್ಗಳೇನಾದ ಕೆಟ್ಟು ಹೋಗಿ 2 ವರ್ಷಗಳಾದರೂ ಕೂಡ ಇದಕ್ಕೆ ಯಾವುದೇ ರೀತಿ ಸರ್ಕಾರವಾಗಲಿ, ಜಿಲ್ಲಾಡಳಿತವಾಗಲಿ, ಜಿಲ್ಲಾ ಆರೋಗ್ಯ ಇಲಾಖೆ ಆಗಲಿ ಸ್ಪಂದಿಸಿಲ್ಲ ಅಂತೇಳಿ ಇವತ್ತು ಅಲ್ಲಿನ ಸಿಬ್ಬಂದಿಗಳು ಕೂಡ ನಮಗೆ, ಯಾಕಂದ್ರೆ ಮೊನ್ನೆ ತಾನೇ ನಮ್ಮ ಗೆಳೆಯನ ಒಂದು ತಾಯಿಯ ಕಿಡ್ನಿ ವೈಫಲ್ಯದ ಕಾರಣವಾಗಿ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನದ ಒಂದು ದಿನ ಬಿಟ್ಟು ಒಂದು ದಿನ ಈ ಒಂದು ರಕ್ತ ಶುದ್ಧೀಕರಣ ಮಾಡಿಸ್ರಂತಕ್ಕಂಥ ಬರೆದು ಕೊಟ್ಟ ಸಂದರ್ಭದಲ್ಲಿ ಅವರು ಕಡು ಬಡವರಾಗಿದ್ದು, ಯಾಕಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಸುಮಾರು 4,000 ವೆಚ್ಚ ಸುಮಾರು ಏನದ ಇವತ್ತು 4,000 ವೆಚ್ಚ ತಗುಲ್ತದ. ಯಾಕಂದ್ರೆ ಒಂದು ದಿನ ಒಂದು ದಿನ ಅಂದ್ರೆ ತಿಂಗಳಗಟ್ಲೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದ. ಹಾಗಾಗಿ ಬಡವರಿಗೋಸ್ಕರ ತಕ್ಕಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತೇನದ ಈ ಒಂದು ಈ ಮಷಿನ್ಗಳು ಇಲ್ಲದ ಕಾರಣದ ಸಾವಿರಾರು ರೋಗಿಗಳೇನದ ಸಾವು ನೋವಿನ ಮಧ್ಯೆ ಇವತ್ತು ಪರದಾಡ್ತಕ್ಕಂಥ ಬಳತಕ್ಕಂಥ ಪರಿಸ್ಥಿತಿ ನಮ್ಮ ಕಲಬುರಗಿ ನಗರದಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇವತ್ತೇನದ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾಗ್ಲಿ ಮತ್ತು ಜಿಲ್ಲಾಧಿಕಾರಿಗಳಾಗ್ಲಿ ನಾನು ಇವತ್ತ ಸಂಬಂಧಪಟ್ಟ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ತಾವು ಶೀಘ್ರವೇ ಏನಾದ್ರು ಜಿಮ್ಸ್ ಆಸ್ಪತ್ರೆಯಲ್ಲಿ ಕೆಟ್ಟು ಹೋಗ್ತಕ್ಕಂಥ ಕೇವಲ 2 ಮಷಿನ್ಗಳು ಚಾಲುವ, ಮೂರ್ ಮೂರ್ ನಾಲ್ಕು ನಾಲ್ಕು ದಿನಗಟ್ಲೆ ಏನದ ಪಾಳಿ ಹಚ್ತಕ್ಕಂತ ಕೆಲಸ. ಆ 3-4 ದಿನ ಪಾಳಿ ಆದ್ರೂ ಕೂಡ ಬರ್ಲಾಗ್ಯದ. ಎರಡು ಮಷೀನ್ ಸಾವಿರಾರು ಜನರಿಗೆ ಯಾವ ರೀತಿ ಡಯಾಲಿಸಿಸ್ ಆಗ್ತದ? ಇದನ್ನ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸಕ್ಕೆ ತಾವು ಕೈ ಹಾಕ್ಬೇಕಂತೇಳಿ, ಮುಂದಾಗ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಶೀಘ್ರವೇ ಕೆಟ್ಟಂತ ಮಷಿನ್ಗಳು ಅವಕ್ಕ ಸರಿಪಡಿಸಿ ಇನ್ನೂ ಎಂಟತ್ತು ಹೊಸ ಮಷಿನ್ಗಳನ್ನ, ರಕ್ತ ಶುದ್ಧೀಕರಣದ ಹೊಸ ಮಷಿನ್ಗಳನ್ನ ತಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಶೀಘ್ರವೇ ತಂದು ನೇಮಕ ಮಾಡ್ಬೇಕಂತೇಳಿ ನಾನು ಮಾನ್ಯರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸರ್, ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗ.